ಪದಾಧಿಕಾರಿಗಳಿಗೆ ನಾನು ಕೃತಜ್ಞನಿದ್ದೇನೆ. ಮಿಗಿಲಾಗಿ ಕನ್ನಡಕ್ಕೆ, ಕನ್ನಡ ನಾಡಿನಲ್ಲಿ ಮೊಟ್ಟ ಮೊದಲ ಕನ್ನಡಿಗ ಯಾರು? ಕನ್ನಡ ನಾಡಿನಲ್ಲಿ ಮೊಟ್ಟ ಮೊದಲ ಕನ್ನಡಿಗ ಯಾರು? ಆಂಜನೇಯ, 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 ಆಂಜನೇಯ ಮೊಟ್ಟ ಮೊದಲ ಕನ್ನಡಿಗ. ಅವನು ಮೂರ್ಛೆ ಬಿದ್ದಿದ್ದಂತಹ ಲಕ್ಷ್ಮಣನಿಗೆ ಲಕ್ಷಣವಾಗಿ ಮತ್ತೆ ಉಸಿರು ತರೋದಕ್ಕೆ ಸಂಜೀವನಿ ಪರ್ವತವನ್ನು ಹೊತ್ತುಕೊಂಡು ಬಂದ. ಹಾಗೆ ಹೊಸದುರ್ಗದಲ್ಲಿ ಕನ್ನಡ ನಾಡಿಗೆ ಮೊಟ್ಟ ಮೊದಲ ಕನ್ನಡ ಮಾಧ್ಯಮ ಕಡ್ಡಾಯವಾಗಬೇಕು ಅಂತ ಹೇಳಿ ನಮ್ಮೆಲ್ಲರನ್ನೂ ಕೂಡ ಕನ್ನಡದ ಕಡೆಗೆ, ಕನ್ನಡ ಬೆನ್ನುಡಿ, ಕನ್ನಡ ಚೆನ್ನುಡಿ, ಕನ್ನಡ ನನ್ನುಡಿ, ಕನ್ನಡ ಕನ್ನಡಿ ಅಂತ ಹೇಳಿ ಸಂಜೀವನ ಶಕ್ತಿಯನ್ನು ತುಂಬಿಕೊಟ್ಟವರು ನನ್ನ ಗುರು ಸಂಜೀವ ಮೂರ್ತಿ ಹೊಸದುರ್ಗದವರು ಇಲ್ಲಿಯವರು. ನಾನು ಅವ್ರನ್ನ ನೆನಪು ಮಾಡಿಕೊಳ್ತಾ ಇದ್ದೀನಿ. ಆ ದೃಷ್ಟಿಯಲ್ಲಿ ಅವರಿಗೆ ನಾನು ಸ್ಮರಣೆ ಮಾಡಿಕೊಂಡು ಕನ್ನಡ ಮಾಧ್ಯಮ ಕಡ್ಡಾಯ ಮಾಡಿದಂತಹ ವ್ಯಕ್ತಿ ಅವರು. ಈಗ ನನ್ನ ಆತ್ಮೀಯರಾಗಿರ್ತಕ್ಕಂಥವ್ರ ಬಗ್ಗೆ ಹೇಳಿದರು. ಎಚ್ ನರಸಿಂಹಯ್ಯ ಅವರಿಗೆ, ಅವರು ಕುಲಪತಿಗಳಾಗಿದ್ದರು ನಮ್ಮ ಇದರ ವಿಶ್ವವಿದ್ಯಾಲಯ, ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ. ಅವರ ಹತ್ರ ಬಂದಾಗ ನೀವೇನು ಹೇಳಿದ್ರು ಅವರೊಂದು ಪದ ಹಾಕಿದ್ರು. ಏನಂತ ಅಂದ್ರೆ, ಏ ಸಂಜೀವಮೂರ್ತಿ, ನೀನು ಒಂದು ಮಾತು ಹೇಳಬೇಕು ಅಂದ್ರು. ಏನ್ ಹೇಳ್ಬೇಕು ಸರ್? ಕಳ್ಳನ್ ನಂಬಿದ್ರು ಕುಳ್ಳನ್ ನಂಬಾರ್ದು. ಸಂಜೀವಮೂರ್ತಿಗಳು ಇಷ್ಟತ್ರ ಯಾಕೆ ಅಂತ ಕೇಳಿದ್ರು. ಕುಳ್ಳ ಅಂದ್ರೆ ಗೊತ್ತಾ ಅಂದ್ರು. ಸಂಜೀವಮೂರ್ತಿ ಚೆನ್ನಾಗಿ ಹೇಳಿದ್ರು, ಸರ್ ಕಳ್ಳನ್ ನಂಬಿದ್ರು ಕುಳ್ಳನ್ ನಂಬಾರ್ದು ಅಂತ ಹೇಳಿದ್ರೆ, ಕಳ್ಳ ಅಂತಂದ್ರೆ ಕೃಷ್ಣ, ಕುಳ್ಳ ಅಂದ್ರೆ ವಾಮನ, ಅವನು ತ್ರಿವಿಕ್ರಮನಾದ. ಹಾಗೆ ಸಂಜೀವಮೂರ್ತಿ ಕುಳ್ಳಿಗಿದ್ರು ಕನ್ನಡದ ಧ್ವನಿ ಇದೆಯಲ್ಲ, ಅದು ಸಂಜೀವನಿ ಪರ್ವತದಷ್ಟು ಎತ್ತರ. ಅದನ್ನ ಮಾತಾಡ್ಬೇಕಾ ನಮ್ಮ ಹತ್ರ ಕೊಡ್ಬೇಕಾದ್ರೆ ಉತ್ತರ ಸರಿಯಾಗಿ ಕೊಡೋದು ನಿರುತ್ತರರಾಗ್ಬಿಡ್ತೀರಿ ಎಂದು ಅಂತ ಸಂಜೀವಮೂರ್ತಿಗಳ ಊರಿನಲ್ಲಿ ಇತ್ತೀಚೆಗೆ ಅವರು ನಭವೇರಿದ್ರು ಅಂತ ಕೇಳಿದೆ. ನಮ್ಮೆಲ್ಲರನ್ನ ಕನ್ನಡದ ಕಡೆಗೆ ತಿರುಗಿಸಿದ ಅಂತಹ ಒಂದು ಊರಿನಲ್ಲಿ ಇವತ್ತು ಮುಖಾಮುಖಿ ಆಗುವಾಗ ನಾನು ನನ್ನ ಪುಟ್ಟಮ್ಮನನ್ನ ಕೇಳ್ತಿದ್ದೇನೆ. ನಮ್ಮ ಪುಟ್ಟಮ್ಮ ಕನ್ನಡ ಕಾಲೇಜಿನ ಉಪನ್ಯಾಸಕಿ. ಆಕೆ ಮದುವೆಯಾಗಿ ಎರಡು ಮಕ್ಕಳನ್ನ ಪಡೆಯುವಂತಹ ಸಂಸಾರದಲ್ಲಿ ನಮ್ಮ ತ್ಯಾಗರಾಜ ಮಾಮನನ್ನ ಕೈ ಹಿಡಿದಿರ್ತಕ್ಕಂತಹ ಒಂದು ಗೃಹಿಣಿ. ಯಾಕಾಗಿ ಹೇಳ್ತಿದ್ದೇನೆ ಅಂದ್ರೆ, ಕನ್ನಡವನ್ನು ಅತ್ಯಂತ ಸೊಗಸಾಗಿ ಮಾತನಾಡ್ತಕ್ಕಂಥ ನನ್ನ ಮಾನಸ ಪುತ್ರಿ ನಮ್ಮ ನಾಗಶ್ರೀ ತ್ಯಾಗರಾಜ್ ಅಂತ ಏನು ಕರಿತೀವೋ, ಈಕೆ ಬಿ ಇ ಮಾಡಿದ್ದಾರೆ. ಎಂ ಟೆಕ್ ಅಲ್ಲಿ ಚಿನ್ನದ ಪದಕವನ್ನ ಇಡೀ ರಾಜ್ಯಕ್ಕೆ ಪ್ರಶಸ್ತಿಯಾಗಿ ತಂದಿದ್ದಾರೆ. ಇದೀಗ ಇವತ್ತು ಬೆಳಿಗ್ಗೆ ಎಂ ಎ ಪರೀಕ್ಷೆಯನ್ನ ಕಟ್ಟಿ ಅದಕ್ಕೆ ಬರೆದು ಇಲ್ಲಿ ಬಂದು ಕೂತಿದ್ದಾರೆ. ಪೆನ್ನು ಹಿಡಿತಾಳೆ, ಈ ಪೆನ್ನು ಕನ್ನಡಕ್ಕೆ ಕಣ್ಣು ತೆರೆಸ್ತಾಳೆ ಅಂತ ಅವಳ ಜೊತೆಯಲ್ಲಿ ಈಗ ನೇರವಾಗಿ ನಿಮ್ಮ ಮುಂದೆ ಕನ್ನಡದ ಈ ಕಾರ್ಯಕ್ರಮದಲ್ಲಿ ಆ ಜುಗಲ್ಬಂದಿ ಅಂತ ಎಲ್ಲರೂ ಕನ್ನಡಕ್ಕೆ ಜಗಳಬಂದಿ ಮಾಡ್ತಾರೆ. ನಮ್ದು ಜಗಳಬಂದಿ ಅಲ್ಲ, ಅದು ಜುಗಲ್ಬಂದಿ. ಈಗ ನಾನು ಅವ್ರ ಮನೆಯಲ್ಲಿ ನಾನು ಒಬ್ರಿಗೆ ಹೇಳ್ತಿದ್ದೆ, ಈ ಹೆಣ್ಮಕ್ಳು ಎಷ್ಟು ಬುದ್ಧಿವಂತರಿರ್ತಾರೆ ಅಂದ್ರೆ, ಅಲ್ಪಾತ್ಗಳು ಕೂತ್ಕೊಂಡು ಕೈ ಬೆರಳು ಏನೋ ನೋವಾಯ್ತು ಅಂತ ಹೀಗೀಗ ಅಂತಿದ್ಲಂತೆ. ಎದುರಿಗಿದ್ದ ಗಂಡ ಎದ್ ಬಂದ್ಬಿಟ್ಟ. ಏನ್ ನನ್ ಕರ್ದಿಯಾ ಅಂದ್ರು. ನಿಮ್ಮನ್ನ ಯಾರು ಕರೀತಾರೆ? ನನ್ ಬೆರಳು ನೋವು ಅಂತ ಹಿಂಗಂತಿದ್ದೆ, ಈ ಬೆರಳಿಗೆ ನಿಮ್ಮನ್ನ ಎಬ್ಬರಿಸ್ ಕರ್ಕೊಂಬರೋ ಶಕ್ತಿ ಇದೆ ಅಂದ್ರೆ ಇನ್ ನಿಮ್ ಕೊರಳು ಕಟ್ಟಿದ್ದೆ ಆದ್ರೆ ನಿಮ್ಗೆ ಎಷ್ಟು ಆಟ ಆಡ್ಸ್ಬೋದು ನಾನು ಅಂತ ಹೇಳುವಂತಹ ಕನ್ನಡತಿಗೆರ ನಾಡಿನಲ್ಲಿ.
ಅಲ್ಲ ಮಾಮ, ಅದು ಬರೀ ಬೆರಳು ಮಾತ್ರ ಅಲ್ಲ ಅಥವಾ ಬರೀ ಕೊರಳು ಮಾತ್ರ ಅಲ್ಲ.
ಹಾ ಹಾ
ನೀವು ಹೆಣ್ಮಕ್ಳು ಬರೀ ಹಿಂಗ್ ಅಂದಿರೋದ್ ನೋಡಿದೀರಾ, ಬಟ್ ಹಿಂಗಂದ್ರೂ ಕೂಡ ಕರೆದ ಮೇಲೆ ಅವರಿಗೆ ಬುತ್ತಿ ಕೊಡ್ಲಿಕ್ಕೋ, ಪ್ರೀತಿ ಮಾಡ್ಲಿಕ್ಕೋ, ಒಂದ್ ಬೊಗಸೆ ಊಟ ಕೊಡ್ಲಿಕ್ಕೋ ಹೆಣ್ಮಕ್ಳು ಕರುಳಿನಿಂದ ಕರೀತಾರೆ. ಅದು ನಮ್ಮ ಹೆಣ್ಮಕ್ಳು ಶಕ್ತಿ. ಅದು ಬರೀ ಬೆರಳಲ್ಲ, ಅದು ಕರುಳು, ಕರುಳಿನ ಶಕ್ತಿ ನಮ್ಮ ಹೆಣ್ಮಕ್ಳು.
ನೀವು ಹೊಸದುರ್ಗದಲ್ಲಿ ಕರೆದು ಮುಂದ್ಗಡೆ ಮಹಿಳೆಯರೆಲ್ಲ ಕೂತ್ಕೊಂಡು ಅವ್ರು ಹೇಳಿದಕ್ಕೆ ಚಪ್ಪಾಳೆ ಹೊಡೆದಿದ್ದೀನಿ ಅಂದ್ರೆ ನಾನು ಕಪಾಳ ಕೊಡಿಸ್ಕೊಳ್ಳೋಣ.
ಖಂಡಿತ
ಈಗ ನಾನಾದ್ರೂ ಕೇಳ್ತೀನಿ, ಉತ್ತರ ಹೇಳಿ. ಈಗ ನಾನು ಪುಟ್ಟಿಯನ್ನೇ ಕೇಳ್ತೀನಿ.
ನಾವು ಬಿಡಲ್ಲ ಮಾಮ, ಹೆಣ್ಮಕ್ಳೇ
ನಾನು ಹೇಳ್ತೀನಿ, ಹೆಣ್ಮಕ್ಳು ರಾಂಗು ಹೇಳ್ತೀರಾ?
ಅಷ್ಟೇ. ಇಲ್ಲ ಸ್ಟ್ರಾಂಗು.
ಹೌದಾ? ಹೆಣ್ಮಕ್ಳೇ ಸ್ಟ್ರಾಂಗು ಅಂತ. ಈಗ ಅದಕ್ಕೆ ನಮ್ಮ ಗಂಡಸರುಗಳೆಲ್ಲ ಉತ್ತರ ಕೊಡಬೇಕು. ಈಗ ಉಪನ್ಯಾಸಕರುಗಳಿದ್ರೆ ಹೆದರಬಾರ್ದು, ಹೇಳಬೇಕು. ಒಬ್ಬಳನ್ನ
ನಾವು ಪ್ರಶ್ನೆ ಕೇಳ್ತೀವಿ, ಗಂಡಸರೆಲ್ಲ ನಮಗೂ ಉತ್ತರ ಕೊಡ್ಬೇಕು. ಮುಂದೆ ಇದೆ.
ಒಬ್ಬಳನ್ನ ಪ್ರೀತಿಸುವುದು
ಹಾ, ಒಬ್ಬಳನ್ನ ಪ್ರೀತಿಸುವುದು, ಹಾ ಏನು?
ಒಬ್ಬಳನ್ನ ಪ್ರೀತಿಸುವುದು ಸುಖ, ಆದ್ರೆ ಅವಳನ್ನೇ ಮದುವೆ ಆಗ್ಬಿಡ್ತೀವಲ್ಲ, ಅದೇ ದುಃಖ ಅಂತ.
ಹಾ
ನೋಡಿ ಎಷ್ಟು ಜನ ನಗ್ತಾರೆ, ಹೌದಾ? ಹಾ, ಆದ್ರೆ ಹಿಂದ್ಗಡೆ
ಮಾಮ, ಕನ್ನಡ ಕನ್ನಡ ರಾಜ್ಯೋತ್ಸವ ಆದ್ರೂ ಕೂಡ ಒಂದು ಇಂಗ್ಲಿಷ್ ಪದದಲ್ಲಿ ಪನ್ ಅಂತ ಹೇಳ್ತೀವಿ ಮಾಮ.
ಹ್ಮ್ ಹಾ
ಅದ್ರಲ್ಲಿ ಇದೇ ವಾಕ್ಯಕ್ಕೆ ಇನ್ನೆರಡು ಪದಗಳನ್ನ ಸೇರಿಸಬಹುದು.
ಹ್ಮ್
ಕಂಪ್ಲೀಟ್ಗೂ ಫಿನಿಶ್ಗೂ ಏನ್ ವ್ಯತ್ಯಾಸ ರಾಮ್ ಅಂತ ಹೇಳಿ ಕೇಳ್ತಾರೆ.
ಹ್ಮ್
ಅದೇ ನೀವು ಹೇಳಿದ್ದ ಉತ್ತರ, ಒಬ್ಬರನ್ನ ಪ್ರೀತಿಸುವುದು ಅದು ಕಂಪ್ಲೀಟ್, ಅವಳನ್ನೇ ಮದುವೆಯಾಗೋದಿದೆಯಲ್ಲ ಅಲ್ಲಿ ನಮ್ ಫಿನಿಶ್ ಅಂತ ಹೇಳಿ.
ಅದು ಅದು ಯಾಕೆ ಗೊತ್ತಾ ಅದ್ಯಾಕೆ ಗೊತ್ತಾ ಅಂದ್ರೆ ಸಂಸಾರ ಅಂತಕ್ಕಂಥದ್ದು ನಮ್ಮ ಹಿಂದ್ಗಡೆ ನಮ್ಮ ಬಿಲ್ಲಪ್ಪನವ್ರು ಕೂತಿದ್ದಾರೆ, ನ್ಯಾಯವಾದಿಗಳು, ನ್ಯಾಯಾಧೀಶರು ಕೂತಿದ್ದಾರೆ. ನಾವು ಉತ್ತರ ಕೊಡ್ಬೇಕಾದ್ರೆ ಸರಿಯಾಗಿ ಕೊಡ್ಬೇಕು, ಹೌದಾ? ಗಂಡ ಹೆಂಡತಿ ನಗನಗುತ್ತಿದ್ದರೆ ತಕಡಿ ಸರಿಗಿದ್ರೆ ವ್ಯಾಪಾರ, ತಕಡಿ ಸರಿಗಿದ್ರೆ ವ್ಯಾಪಾರ.
ಸಂಸಾರ, ಸಂಸಾರ, ಆ ವ್ಯಾಪಾರ.
ಅಕಸ್ಮಾತ್ ಅದು ಸರಿ ಇಲ್ಲ ಅಂತ ಹೇಳಿದ್ರೆ ಜೀವನದಲ್ಲಿ ನಿಸ್ಸಾರ. ಅದಕ್ಕೆ ಅಸದುಲ್ಲ ಬೇಗ ಶಾಯರಿ ಒಳಗೆ ಏನ್ ಹೇಳಿದ್ರು? ನನ್ನ ಅವಳ ಸಂಬಂಧ, ನನ್ನ ಅವಳ ಸಂಬಂಧ ಯಜಮಾನ ಹೇಳ್ತಾ ಇದ್ದಾನೆ. ನನ್ನವಳಿಗೆ ತಿಳಿದಾಗಲಿಂದ ನನ್ನವಳು ನನ್ನನ್ನ ಕೇಳಿಯೇ ಬಿಟ್ಟಳು, ಇನ್ನಾದರೂ ಸತ್ಯ ಹೇಳಿಬಿಡಿ, ಆ ನಮ್ಮಿಬ್ಬರ ನಿಮಗೆ ಯಾರು ತಂದ? ಒಡನೆ ಇವನಂದ, ಏನು ಹೇಳಲಿ ಚಿನ್ನ, ಏನು ಹೇಳಲಿ ಚಿನ್ನ, ಹೂ ಹೂ ಮಕರಂದ, ಬಳಿಯಲ್ಲಿ ನೀನಿದ್ದರೆ ಶ್ರೀಗಂಧ, ಅವಳ ನೆನಪಾದ ನನಗೆ ಪರಮಾನಂದ. ಒಡನೆ ನನ್ನವಳು ನನಗಂದಳು, ಹೌದು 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 ಹೌದು, ಮೊನ್ನೆ ನನಗೂ ನನ್ನ ಗೆಳೆಯ ಹೀಗಂದ. ಗೋವಿಂದ.
ಇಲ್ಲ
ನಮ್ಮ ಸಂಸಾರದ ವಾರ್ತೆಗೆ ಮುಗ್ದೋಗ್ಬಿಡುತ್ತೆ.
ಇಲ್ಲ ಮಾಮ, ಅದಕ್ಕೋಸ್ಕರನೇ ನಮ್ ಕನ್ನಡದಲ್ಲಿ ಒಂದ್ ಗಾದೆ ಮಾತಿದೆ ನೋಡಿ, ಏನಂತ? ಮನೆಯಲ್ಲಿ ಇಲಿ, ಬೀದಿಲಿ ಆ ಹಿಂಗೆ ಕಲ್ಮಠ್ ಸರು ಶಿವಲಿಂಗಪ್ಪ ಸರು ಇಬ್ರು ಮಾತಾಡ್ಕೊಂತಿದ್ರಂತೆ. ಯಾರು ಯಾರಿಗೆ ಹೇಳಿದಾರೋ ಅದು ಅವ್ರವ್ರಿಗೆ ಬಿಟ್ಟಿದ್ದು. ಹಿಂಗ್ ಕೇಳಿದ್ರಂತೆ, ಅಲ್ರಿ ಮಾರಾಯರೇ, ಏನ್ರಿ ನಿಮ್ ಹೆಣ್ಮಕ್ಳು ನಿಮ್ಮ ಹೆಂಗಸರು ಇಬ್ರು ಪಕ್ಕ ಪಕ್ಕದಲ್ಲೇ ಕುತ್ಕೊಂಡ್ ಮಾತಾಡ್ತಿದಾರೆ, ಇಬ್ರು ಡೀಲ್ ಮಾಡ್ಕೊಂಡ್ ಮನೆಗ್ ಬರ್ತಾರೆ ಅನ್ಸುತ್ತೆ, ಅದಕ್ಕೆ ನಾವೆಲ್ಲ ಬೀದಿಲ್ ಮಾತ್ರ ಹುಲಿ ತರ ಓಡಾಡ್ಬಿಡ್ತೀವಿ, ಮನೆಗ್ ಹೋದ್ಮೇಲೆ ಇಲಿಗಳಾಗೋಗ್ಬಿಡ್ತೀವಲ್ಲ ಮಾರಾಯ ಅಂತ ಹೇಳಿ ಮಾತಾಡಿದ್ರಂತೆ.
ಅದಕ್ಕೆ ನಾನು ಹೇಳ್ಬೇಕಲ್ಲ, ನೀವೇ ಹೇಳ್ಬಿಟ್ರಿ ಹೌದಾ?
ಹಾ ಹಾ
ಅವ್ರನ್ನೂ ಕೇಳ್ತೀರಿ ನೀವು. ಒಂದು ಇಲ್ಲಿರೋರ್ನೇ ಕೇಳ್ಬೇಕು ನೀನು.
ಹ್ಮ್
ಏನಂತ, ಒಂದು ಹುಲಿ ಒಂದು ಇಲಿ ಎರಡು ಸೇರಿದ್ರೆ ಫ್ಯಾಮಿಲಿ.
ಹ್ಮ್ ಫ್ಯಾಮಿಲಿ.
ಅದರಲ್ಲಿ ಹುಲಿ ಯಾರು? ಹುಲಿ ಯಾರು?
ಹುಲಿ ಯಾರು?
ಅವ್ನು ಹೇಳ್ದಂಗೆ ಈಗ ಆಯ್ತು, ನಮ್ಮ ಪುಟ್ಟಮ್ಮನ ಮಾತೇ ತಗೊಳ್ಳಿ, ಅವ್ರ ಯಜಮಾನ್ರು ಬಂದು ಕೂತಿದ್ದಾರೆ, ತ್ಯಾಗರಾಜ್ ಮಾಮ, ಆಯ್ತಾ? ಅವ್ರ ಮಾತೇ ತಗೊಳ್ಳಿ. ಹೆಣ್ಣು ಹೆಣ್ಣು ಮನೇಲಿ ಯಾರು ಹುಲಿ ಅಂತ ಹೇಳಿದ್ರು ಅವರು?
ಹುಲಿ ಯಾರಿರ್ಬೋದು?
ಯಾರು
ಗಂಡನ ಹೆಂಡತಿಯ ಹುಲಿ ಅಂದ್ರೆ?
ಗಂಡನ್ ತಾನೇ ಹೇಳಿದ್ರು, ನೀವು ಒಪ್ಕೊಳ್ಳಿ ಸರ್, ಗಂಡನ್ ತಾನೇ ಹೇಳಿದ್ರು ಹುಲಿ ಅಂತ.
ಗಂಡನ ಹುಲಿ, ಹೆಣ್ಣು ಹುಲಿನ?
ಹಾ ಹಾ ಹೆಣ್ಣು ಹುಲಿ ಅಲ್ಲ ನೋಡಿ ನೋಡಿ ನೋಡಮ್ಮ, ನೀನ್ ಎಷ್ಟೇ ಹೇಳಿದ್ರು
ಹೆಣ್ಣು ಇಲ್ಲ, ಪಾಪ ಬಿಟ್ಕೊಟ್ಬಿಡೋಣ, ಗಂಡಸ್ರೇ ಹುಲಿ ಆಗ್ಬಿಡ್ಲಿ, ಗಂಡನೇ ಹುಲಿ ಆಗ್ಲಿ, ಆದ್ರೆ ನಾವ್ ಅಷ್ಟಕ್ಕೆ ಬಿಟ್ಕೊಡಲ್ಲ.
ಅದೇ ಬರೀ ಇಲ್ಲ ಬರೀ ಆಗ ಅದಾಗಕ್ ಸಾಧ್ಯನೇ ಇಲ್ಲ, ಬಾಯಿ ಸಾಧ್ಯ ಇಲ್ಲ.
ಆಗತ್ತೆ, ಸಾಧ್ಯ ಇದೆ.
ಏನೇ ನೀವು ದರ್ಶನ ಮಾಡಿದ್ರು ಪವಿತ್ರ ಅಂತ ಹೇಳ್ಬೇಕಾದ್ರೆ ಯೋಚನೆ ಮಾಡಿ, ಬಯಲಿನಲ್ಲಿಲ್ಲ, ಜೈಲಿನಲ್ಲಿದ್ದಾರೆ, ಹೌದಾ? ಏನೇ ನೀವು ದರ್ಶನ ಮಾಡಿದ್ರು ಪವಿತ್ರ ಅಂತ ನೀವೇನೇ ಅನ್ಕೊಂಡ್ರು ಎಲ್ಲಿ ಹೋಗ್ಬೇಕು ನಾವು?
ಯಾಕಂದ್ರೆ ಎಲ್ಲ ಮಾಮ ಪರವಾಗಿಲ್ಲ ಮಾಮ, ಅದೆಲ್ಲ ಜೈಲು ವಾಸಿಯ ಮನೆ, ಇದು ಬ- ಬಯಲು ವಾಸಿಯ ಮನೆ, ಹಂಗಾಗಿ ತೊಂದ್ರೆ ಇಲ್ಲ.
ಅಮ್ಮಗ್ ಹೋಗ್ಬೇಕಾಯ್ತು.
ನಾವೆಲ್ಲ ಬಯಲುವಾಸಿಗಳಾಗಿ ಆರಾಮಾಗಿ ಸೌಖ್ಯವಾಗಿದ್ದೀವಿ ಇಲ್ಲಿ.
ಆಯ್ತು, ನೀವ್ ಹೇಳ್ದಂಗೆ ನೀವ್ ಹೇಳ್ದಂಗೆ ಆಯ್ತು. ಗಂಡಸನ್ನ ಹುಲಿ ಅವ್ರು ನೀವು ಕೇಳಿದ್ರಿ, ಏನ್ ಸಾರ್ ಹೊರಗಡೆ ಇದ್ರೆ ಹುಲಿ, ಮನೆ ಬಂದ್ರೆ ನಿಂಗೆ ಇಲಿ ಅಂತ.
ಮನೆಗೆ ಹೋದ ತಕ್ಷಣ ಇಲಿ.
ಅವ್ರು ಎಷ್ಟು ಸತ್ಯ ಹೇಳಿದ್ರು ಗೊತ್ತಾ? ಅವರು ಯಾರು ಹೇಳಿದ್ದೋ, ಮನೇಲೂ ಹುಲಿ ಇದೆ, ಹುಲಿ ಮೇಲೆ ಚಾಮುಂಡಿ ಕೂತಿರ್ತಾಳೆ. ಅದರಿಂದ ಚಂಡಿ ಚಾಮುಂಡಿ ಯಾವ್ದೋ ನಿಮಗೆ ಪರಿಚಯ ಮಾಡ್ತಾ ಹೇಳಿದ್ರಲ್ಲ, ಅಷ್ಟೊಂದು ಪರಿಚಯ ಮಾಡದೆ. ತಾಯ ಪಾರ್ವತಿ ಪರಮ ಕಲ್ಯಾಣಿ ಶಂಕರ ಪ್ರಿಯೆ ಸನ್ನುತಚ್ಛಾಯೆ ಸಾವಿತ್ರಿ ಸಕಲ ಶಕ್ತಿ ರೂಪಿಣಿ ಕಾಳಿಕಾತ್ಯಾಯನಿ ಶ್ರೀಯೇ ವೈಷ್ಣವಿ ವರದೆ ಚಂಡಿ ಚಾಮುಂಡಿ ನಿರಪಾಯೆ ನಿಗಮಾಗಮ ಮಾರ್ಚಿತೆ ಮಂತ್ರಮಯಿ ಮಹಾಮಾಯೆ ನೀನ್ ರಕ್ಷಿಪೋ ನೀನ್ ರಕ್ಷಿಪೋ ನೀನ್ ರಕ್ಷಿಪೋ ಅಂದ್ರು. ಆದರೆ ಅದರ ಜೊತೆಲಿ ಈ ಜುಗುಲ್ಬಂದಿ ಅಂತ ಹಾಕಿರೋದ್ರಿಂದ ನಮ್ಮ ಪುಟ್ಟಮ್ಮನ ಬಾಯಿಲಿ ಕನ್ನಡ ನಾಡಿನ ನಮ್ಮ ನ್ಯಾಯದೇವರು ಇದ್ದಾರಲ್ಲ, ಅವ್ರು ಮಾತನಾಡುವಾಗ ಅವ್ರು ಕನ್ನಡ ನೋಡಿ ಎಷ್ಟು ಸುಸ್ಪಷ್ಟವಾಗಿ ರಾಯಚೂರು, ಬೀದರು, ಗುಲ್ಬರ್ಗ ಎಲ್ಲ ಹೇಳ್ಕೊಂಡು ಬಂದ್ರು. ಅದನ್ನ ನೀವು ತಿಳ್ಕೊಳ್ಬೇಕು. ಕನ್ನಡದಲ್ಲಿ ಏನಿಲ್ಲ, ತುಂಬಾ ಚೆನ್ನಾಗಿ ಅವ್ರು ಹೇಳಿದ್ರು. ಕನ್ನಡದಲ್ಲಿ ಅದಿಲ್ಲ ಇದಿಲ್ಲ ಏನಿಲ್ಲ, ಕನ್ನಡದಲ್ಲಿ ಎಲ್ಲ ಇದೆ. ಕನ್ನಡದಲ್ಲಿ ಕಲಿಯುವ ಮನಸ್ಸು ಕನ್ನಡಿಗರಿಗೆ ಬರಬೇಕಾದದ್ದು ಅದು ಧರ್ಮ. ಹಾಗಾಗಿ ಪುಟ್ಟಮ್ಮನ ಕೇಳ್ತೇನೆ, ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಸಂಸ್ಕಾರ ರೂಪದಲ್ಲಿ ನಮ್ಮ ಕರ್ನಾಟಕದ ಕವಿ ಕೆ ಸಿ ಶಿವಪ್ಪನವರು ಕೊಟ್ಟಿರ್ತಕ್ಕಂತಹ ಪದ ಏನು?
ಹೊತ್ತಾರೆ ಎದ್ದಾಗ ರಾತ್ರಿ ಮಲಗುವ ಮುನ್ನ, ಹೊತ್ತಾರೆ ಎದ್ದಾಗ ರಾತ್ರಿ ಮಲಗುವ ಮುನ್ನ, ನೆನೆ ಮೊದಲು ಬಾಳಿಗೆ ಬೆಳಕ ತಂದವರ, ಅವರಿಟ್ಟ ದೋಣಿಯಲಿ ನಿತ್ಯ ಪಯಣವು ನಮದು, ಅವರಿಟ್ಟ ದೋಣಿಯಲಿ ನಿತ್ಯ ಪಯಣವು ನಮದು, ನಮಿಸೋಣ ಚರಣಕ್ಕೆ ಮುದ್ದು ರಾಮ. ಮಕ್ಕಳೇ, ಇಲ್ಲಿರೋರ್ಗೆ ಒಂದ್ಸಲ ಎಲ್ಲ ನಮಿಸಿ, ಭುವನೇಶ್ವರಿಗೆ ನಮಿಸಿ. ನಮಿಸೋಣ ಚರಣಕ್ಕೆ ಮುದ್ದು ರಾಮ.
ಆಯ್ತು, ನಮಿಸೋಣ ಚರಣಕ್ಕೆ ಮುದ್ದುರಾಮ ಅಂತ ಹೇಳಿ ಮಕ್ಕಳಿಗಾಗಿ ಹೇಳಿಕೊಟ್ರು ಅಂದ್ರೆ ನಮ್ಮ ನಿಜಲಿಂಗಪ್ಪನವರ ನಾಮಾಂಕಿತದ ಲಕ್ಷಣವಾದ ಕನ್ನಡ ಹೇಳಿಕೊಡುವ ಶಿಕ್ಷಣ ಸಂಸ್ಥೆಯಲ್ಲಿ ಗುರುಗಳಿಗೆ ಏನಂತ ನಾವು ಕನ್ನಡದಲ್ಲಿ ಹೇಳಬೇಕು ಅನ್ನೋದಕ್ಕೆ ಕವಿ ಏನು ಹೇಳ್ಕೊಟ್ರು
ಕಲಿಸೆನಗೆ ಓ ಗುರುವೇ.
ಹೇಳಿ ನೋಡೋಣ.
ಮಕ್ಕಳ ಎಲ್ಲ ಹೇಳ್ತೀರಾ?
ಹೇಳ್ಬೇಕು, ಹೇಳಿ.
ಹೇಳೋಣವಾ? ಹೇಗ್ ಹೇಳ್ಬೇಕು? ಗುರುವಿಗೆ ಪ್ರಾರ್ಥನೆಯನ್ನ ನಾವು ಹೇಗ್ ಮಾಡ್ಬೇಕು?
ಹಾ,
ಅಬ್ಬಾ, ಒಳ್ಳೆ ಸಂಸ್ಕಾರಯುತ ಮಕ್ಕಳಿದ್ದಾರಪ್ಪ. ನಾನು ಹೇಳಲೇ ಇಲ್ಲ, ಅವರೇ ಕೈ ಮುಗ್ಕೊಟ್ಬಿಟ್ರು.
ಶಿಕ್ಷಣ ಸಂಸ್ಥೆಯಲ್ಲಿ ಮೊದಲಿರೋದೇ ಎರಡು ಅಕ್ಷರ ನಿಜ.
ನಿಜ ನಿಜ ಲಿಂಗಪ್ಪ, ದಿಟದ ಸಂಸ್ಕಾರವಂತ ಮಕ್ಕಳು, ಖುಷಿ ಆಯ್ತು.
ಹಾ, ನಿಜ ಲಿಂಗಪ್ಪ, ಅದು ಅದು ಮುಖ್ಯ.
ಕಲಿಸೆನಗೆ ಓ ಗುರುವೇ, ಕೊನೆಯಲ್ಲಿರೋರ್ಗೂ ಕೇಳಿಸ್ಬೇಕು. ಕಲಿಸೆನಗೆ ಓ ಗುರುವೇ, ಮರುಗುವುದ ಮಣಿಯುವುದ, ಪರಸುಖಕ್ಕೆ ಹಿಗ್ಗುವುದ, ನೋವ ನಿಲ್ಲಿಸುವುದ, ಬೀಗದಿಹ ಮನವೊಂದ, ಸರಳತೆಯ ನೀಡೆ ಮಗೆ, ಕಲಿಸು ಕಲಿಸೈ ಸದ್ಗುಣವ ಮುದ್ದು ರಾಮ. ಕಲಿಸು ಕಲಿಸೈ ನಲ್ಲುಡಿಯ ಮುದ್ದು ರಾಮ. ಧನ್ಯವಾದ ಮುದ್ದು ಮಕ್ಕಳೇ.
ಪುಟ್ಟಮ್ಮ ಮುದ್ದು ಮುದ್ದಾಗ ಮಕ್ಕಳು ಹೇಳಿದ್ರು.
ಮಾಮ,
ಅದಕ್ಕೇನೆ ಕನ್ನಡದಲ್ಲಿ ಬಹುಶಃ ಅದು ಹೊಸದುರ್ಗದ ಕಡೆದೇ ಗಾದೆ ಇರಬೇಕು. ಗಾದೆಗೆ ಯಾರು ಹೆಸರು ಬರೆದಿರ್ಲಿಲ್ಲ.
ಹೌದು, ಜನಪದ ಅದು.
ನಮ್ಮ ನಮ್ಮ ಸ್ಟೇಟ್ ನ್ಯಾಯಾಧೀಶರು ಕೇಳಬೇಕು, ಬಿಲ್ಲೇ ಬರೀಲಿಲ್ಲ ಸರ್ ಅವರುಗಳೆಲ್ಲ. ಕನ್ನಡದಲ್ಲಿ ಗಾದೆ ಒಗಟು ಕೊಟ್ಟವರು ಬಿಲ್ಲು ಬರೀಲಿಲ್ಲ, ಅದರಲ್ಲಿ ದಿಲ್ ಮಾತ್ರ ಇತ್ತು, ದಿಲ್ಲಿತ್ತು. ಅದಕ್ಕೆ ಈ ಮಕ್ಕಳಿಗೆ ಹೇಳ್ಕೊಟ್ಟಿದ್ದನ್ನ ನಮ್ಮ ಹಿರಿಯರು ಕೇಳಿಸ್ಕೊಳ್ಬೇಕು. ಎದೆ ತೆರೆದ ತಾಯಿ ಕದಾ ತೆರೆದ ಹೆಂಡತಿ ಕದಾ.
ಕದ ತೆರೆದ ಹೆಂಡತಿ.